ಅತ್ತೆ vs ಸೊಸೆ, ಮನೆ ಯಜಮಾನಿಯಾಗೋದು ಯಾರು? ಹೊಸ ಕೋಳಿಗೆ ಹಕ್ಕು ಯಾರು? ಅತ್ತೆ ಸೀತಮ್ಮ, ನಮ್ಮ ಮನೆಗೆ ಹೊಸ ಸೊಸೆ ಬಂದಿದ್ದಾಳೆ ಅಂದ್ರೆ ನಾನು ಇನ್ನೂ ಹಳೆಯವನಾಗಿಲ್ಲ. ನನ್ನ ಮನೆ ನನ್ನ ನಿಯಮ. ಸೊಸೆ ಅನು, ಅತ್ತೆ, ಹೊಸ ಕಾಲದಲ್ಲಿ ಹೊಸ ನಿಯಮಗಳಿರಬೇಕು. ಏನೋ ನನಗೂ ಒಂದು ಮಾತು ಹೇಳೋ ಹಕ್ಕು ಕೊಡಿ, ಅಡುಗೆ ಮನೆಯಲ್ಲಿ ಯಾರು ಮೇಲು? ಅತ್ತೆ, ಇಂದು ಊಟ ನಾನು ಮಾಡ್ತೀನಿ. ನೋಡೋಣ ನಿನಗೆ ನನ್ನ ಹಳೆಯ ರೆಸಿಪಿಗಳಷ್ಟೇ ಒಳ್ಳೆಯದು ಮಾಡೋಕೆ ಬರುವುದಾ? ಸೊಸೆ, ಹಳೆಯದಾಗಲಿ ಹೊಸದಾಗಲಿ ಹಸಿವಾದಾಗ ತಿನ್ನೋದು ಸುಖ. ಆದರೆ ಹೊಸ ಟೇಸ್ಟ್ ಕೊಡೋದು ನನ್ನ ಕಲೆ. ಸ್ಫೋಟದ ಹಾಲು ಶಾವು ಬಸ್ ಪಾಸ್ತಾ ಸ್ಪರ್ಧೆ. ಮನೆಯ ಹಿರಿಯರು ಚರ್ಚಿಸುತ್ತಿದ್ದಾರೆ. ಪಕ್ಕದ ಅತ್ತೆ, ನೋಡಿ ನಿಮ್ಮ ಸೊಸೆ ಹೇಗೆ ಎಲ್ಲವನ್ನೂ ಮಾಡೋಕೆ ಹೊರಟಿದ್ದಾಳೆ. ಈಗಿನ ಹುಡುಗಿಯರು ಮನೆಯನ್ನು ತಮ್ಮದಾಗಿ ಮಾಡಿಕೊಳ್ಳುತ್ತಾರೆ. ಅತ್ತೆ, ನಾನು ಸುಮ್ಮನೆ ಕುಳಿತವಳ? ಈಗ ನನ್ನ ತಂತ್ರಕ್ಕೆ ಕತ್ತಿ ಹೊರತೆಗೆಯೋಣ. Background music. Drama BGM. Scene 4, ಕೌಟುಂಬಿಕ ಸ್ಪರ್ಧೆಯ ಕೊನೆಯ ಭಾಗ. ತಾಯಿಯನ್ನೇ ಮಕ್ಕಳಂತೆ ಮೋಸ ಮಾಡುವ ತಂತ್ರ. ಸೊಸೆ, ಅತ್ತೆ, ನೀವೇ ನನ್ನ ಮೊದಲ ಗುರು. ನೀವು ಇಲ್ಲದಿದ್ದರೆ ನಾನು ಇಷ್ಟು ಕಲಿಯಬೇಕಾಗುತ್ತಿತ್ತಾ? ಅತ್ತೆ ಸ್ವಲ್ಪ ಗಂಗಂಡ ಸೋತಂತೆ ನಗುತ್ತಾಳೆ. ಅತ್ತೆ, ಈ ಸೊಸೆ ಲಾಯಕ್ಕಾಗಿದೆ. ಸ್ವಲ್ಪ ನನಗೆ ಸ್ಪರ್ಧೆ ಕೊಟ್ಟರೂ ಒಳ್ಳೆಯದು. ಇಬ್ಬರು ಗೆಲುವು ಪಡೆದುಕೊಳ್ಳುತ್ತಾರೆ. ಮನೆಯ ಜನ ನಗೆಗಟ್ಟುತ್ತಾರೆ. ಮೋರಲ್: ಒಬ್ಬರನ್ನೊಬ್ಬರು ಸ್ಪರ್ಧೆ ಮಾಡೋದಕ್ಕಿಂತ ಪರಸ್ಪರ ಒಗ್ಗೂಡಿದರೆ ಮನೆಗೆ ಸುಖ ನೆಮ್ಮದಿ ಬರುತ್ತದೆ.